Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಸಹ ಚೆನ್ನಾಗಿದ್ದೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಇವತ್ತು ನಾವು ಹೋಗ್ತಿರೋವಂಥದ್ದು ಚಾಮರಾಜನಗರಕ್ಕೆ. ನೀವು ನೋಡ್ತಿರ್ಬೋದು, ಕಂಪ್ಲೀಟ್ ಬಸ್ ತುಂಬ ನಗರಕ್ಕೆ ಹೋಗುವಂಥವರೇ ಇದ್ದಿದ್ದು. ಅದು ಅಲ್ಲದೆ ನಗರ ಬಸ್ಗಳು ಆಲ್ಮೋಸ್ಟ್ ಎಲ್ಲ ರಶ್ ಇದ್ದು ಅಂತ ಹೇಳ್ಬೋದು. ಫ್ರೀ ಬಸ್ ಆಗಿರೋದ್ರಿಂದ ಪ್ರತಿಯೊಬ್ಬರೂ ಸಹ ಬಂದಿದ್ದರು. ಏನು ವಿಶೇಷ ಅಂದರೆ, ಜನಾಗ್ರಹ ಒಂದು ಜಾಥಾ ಇತ್ತು, ಅದಕ್ಕೋಸ್ಕರ ಎಲ್ಲರೂ ಹೋಗಿದ್ದು. ನಾನು ಋತ್ವಿಕ್ನ ಕರ್ಕೊಂಡು ಹೋಗಿದ್ದೆ. ಹಾಗೆ ನಮ್ಮ ಏನು ಸಂಘದಲ್ಲಿರೋರಾಗಿರ್ಬೋದು, ಅವರೂ ಸಹ ಬಂದಿದ್ದರು. ಜನಾಗ್ರಹ ಇದು ಏನಕ್ಕೆ ಯಾಕೆ ನಡೀತು ಅಂದರೆ, ಇದು ಚಾಮರಾಜನಗರ DC office ಹತ್ರ ನಡೆದಂತಹ ಒಂದು ಜಾಥಾ. ಅಂದರೆ ಈಗ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ವೀರೇಂದ್ರ ಹೆಗ್ಗಡೆ ಅವರ ಆ ಕುಟುಂಬಕ್ಕೆ ಕಳಂಕ ತರೋವಂಥದ್ದಾಗಿರ್ಬೋದು, ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಆಗಿರ್ಬೋದು, ಅದನ್ನು ಮಾಡ್ತಿರೋರ ವಿರುದ್ಧ ಈ ಒಂದು ಜಾಥವನ್ನು ಮಾಡಿದ್ದು. ಅದರ ವಿರುದ್ಧ ಕ್ರಮವನ್ನು ಕೈಗೊಳ್ಳುವಂತೆ DC ಆಫೀಸ್ಗೆ ಲೆಟ್ರನ್ನು ಕೊಡೋದಕ್ಕೆ ಅಂದ್ಬಿಟ್ಟು ಈ ಜಾಥಾ ಮುಖಾಂತರ ಹೋಗಿದ್ದಂಥದ್ದು. ಸೊ ನಾನು ಒಬ್ಬ ಮಹಿಳೆಯಾಗಿ ನನ್ನ ಒಂದು ಶ್ರೀ ಕ್ಷೇತ್ರದ ಬಗ್ಗೆ ನನಗಿರುವಂತಹ ಒಂದು ಅಭಿಪ್ರಾಯವನ್ನು ಹೇಳಬೇಕು ಅಂದರೆ, ನನ್ನ ಇವತ್ತು ಆರ್ಥಿಕವಾಗಿ ನಾವು ಸ್ವಾವಲಂಬಿಗಳಾಗಿದ್ದೀವಿ ಮಹಿಳೆಯರು ಅನ್ನೋದಕ್ಕೆ ಮೂಲ ಕಾರಣ ಅಂದರೆ ಅದು ಧರ್ಮಸ್ಥಳ ಒಂದು ನಮಗೆ ಸ್ವಸಹಾಯ ಸಂಘಗಳಿಂದ ತುಂಬಾ ಹೆಲ್ಪ್ ಆಗಿದೆ. ಶ್ರೀ ಕ್ಷೇತ್ರ ಕೇವಲ ಸಂಘಗಳಿಂದ ಲೋನ್ಗಳನ್ನು ಮಾತ್ರ ವಿತರಣೆ ಮಾಡದೆ ಸುಮಾರು ಮಕ್ಕಳಿಗೆ ಅವರ ಒಂದು ಸ್ಕಾಲರ್ಶಿಪ್ಗಾಗಿರ್ಬೋದು, ಹಾಗೆ ಯಾರೂ ಇಲ್ಲದೆ ಇರೋರಿಗೆ ಪ್ರತಿ ತಿಂಗಳು ಒಂದು 1,000 ರೂಪಾಯಿಯನ್ನು ಕೊಡೋವಂಥದ್ದಾಗಿರ್ಬೋದು, ಹಾಗೆ ಮನೆ ಇಲ್ಲದೆ ಇರೋರಿಗೆ ಮನೆಯನ್ನು ಕಟ್ಟಿಸ್ಕೊಡೋವಂಥದ್ದಾಗಿರ್ಬೋದು, ಹಾಗೆ ಕೆರೆಗಳು ಪಾಳು ಬಿದ್ದಂತಹ ಕೆರೆಗಳನ್ನು ಪುನರುಜ್ಜೀವನಗೊಳಿಸುವಂಥದ್ದು, ಅದನ್ನು ಮತ್ತೆ ಪುನರ್ ನಿರ್ಮಾಣ ಮಾಡುವಂಥದ್ದಾಗಿರ್ಬೋದು. ಸುಮಾರು ಸಮಾಜದಲ್ಲಿ ಒಂದು ಒಂದು ಯಾವುದೇ ಒಂದು ಮಂತ್ರಿಗಿರಿಯಿಂದ ಅಥವಾ ಯಾರೋ ಒಬ್ಬ ಒಂದು ಸಚಿವರು ಸರ್ಕಾರ ಮಾಡೋಕ್ಕಾಗದೇ ಇರುವಂತಹ ಕೆಲಸಗಳನ್ನು ಸಹ ಒಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಸ್ವಸಹಾಯ ಸಂಘಗಳ ಮುಖಾಂತರ ನಮ್ಗಳಿಗೆ ಆಗಿದೆ ಅಂತ ಹೇಳ್ಬೋದು. ನಾನು ಇದನ್ನು ಹೇಳೋವಂಥದ್ದಾದರೆ, ಸೌಜನ್ಯ ನಮ್ಮ ಅಕ್ಕನೋ ತಂಗಿನೋ ಆಗಿರ್ಬೋದು, ಅವ್ರಿಗಾಗಿರುವಂತಹ ಅನ್ಯಾಯ, ಅನ್ಯಾಯದ ವಿರುದ್ಧ ಪ್ರತಿಯೊಬ್ಬ ಮಹಿಳೆಯೂ ಸಹ ಹಾಗೆ ಸಮಾಜದಲ್ಲಿರೋ ಪ್ರತಿಯೊಬ್ಬರೂ ಸಹ ಧ್ವನಿ ಎತ್ತಬೇಕಾದಂತಹ ವಿಚಾರನೆ. ಅವ್ರಿಗೆ ಅನ್ಯಾಯ ಆಗಿದೆ, ಅವ್ರಿಗೆ ನ್ಯಾಯ ಸಿಗಲಿ ಅನ್ನೋದು ನಮಗೂ ಸಹ ಒಂದು ನಮ್ಮ ಮನಸ್ಸಲ್ಲಿರುವಂತಹ ಒಂದು ಇದು. ಅವ್ರಿಗಾಗಿರೋ ಥರ ಮಹಾ ಅನ್ಯಾಯ ಇನ್ಯಾರಿಗೂ ಆಗಬಾರ್ದು. ಸೌಜನ್ಯ ಅವರ ವಿರುದ್ಧ ಹಾಗೆ ಇವಾಗಿನ ಒಂದು ಸನ್ನಿವೇಶಗಳನ್ನು ನೋಡ್ತಾ ಇದ್ದರೆ ಪ್ರಕರಣ ಎಲ್ಲೆಲ್ಲಿಗೆ ಹೋಗಿ ಮುಟ್ಟುತ್ತೋ ಅನ್ನೋದು ಒಂದು ಕುತೂಹಲ ಅಂತಲೇ ಹೇಳ್ಬೋದು.
ಈಗ ಒಬ್ಬ ಮುಸುಕುದಾರಿ ಬಂದು ಆ ಒಂದು ಕ್ಷೇತ್ರದ ಬಗ್ಗೆ ಅಲ್ಲಿ ಹೂತಿದ್ದೀನಿ, ಇಲ್ಲಿ ಹೂತಿದ್ದೀನಿ ಅಂತ ಹೇಳ್ತಿರೋದಾಗಿರ್ಬೋದು. ಈಗ ಅವರು ಸುಮಾರು ಒಂದು ಸ್ಪಾಟ್ಗಳನ್ನ ಪಾಯಿಂಟ್ ಔಟ್ ಮಾಡಿ ಅಲ್ಲಿ ಅವರೆಲ್ಲ ಏನು ಈಗ ಅಗೀದು ಇರೋದು, ಅವಶೇಷಗಳು ಯಾವುದು ಸಿಗದೇ ಇದೆ. ಸುಮಾರು ಈ ಥರ ಇನ್ನೂ ಪ್ರಕರಣಗಳು ಬೆಳಕಿಗೆ ಬಂದಿದೆ. ಬಟ್ ಸೌಜನ್ಯ ಅವರಿಗೆ ನ್ಯಾಯ ಸಿಗಲಿ ಅನ್ನೋದು ನನ್ನ ಒಂದು ಏನು ಒತ್ತಾಯನೂ ಹೌದು. ಸೊ ಸರ್ಕಾರದ ವಿರುದ್ಧ ಪ್ರತಿಯೊಬ್ಬರೂ ಸಹ ಸೌಜನ್ಯ ಅವ್ರಿಗೆ ನ್ಯಾಯ ಸಿಗಬೇಕು ಅಂತಲೇ ಹೋರಾಡೋಣ. ಹಾಗೆ ಶ್ರೀ ಕ್ಷೇತ್ರ ಹಿಂದೂ ಧರ್ಮಗಳ ಧಾರ್ಮಿಕ ಕ್ಷೇತ್ರವಾಗಿರೋದ್ರಿಂದ ಶ್ರೀ ಕ್ಷೇತ್ರದ ಮೇಲೆ ಯಾವುದೇ ರೀತಿಯಾದಂತಹ ಅಪಪ್ರಚಾರಗಳು, ನಿಂದನೆಗಳನ್ನು ಮಾಡಬಾರ್ದು ಅನ್ನೋದು ನಮ್ಮ ಒಂದು ಅಭಿಪ್ರಾಯ ಅಂತಲೇ ಹೇಳ್ಬೋದು. ಸೊ ಇದು ನನ್ನ ಮನಸ್ಸಲ್ಲಿದ್ದಂತಹ ಆಲೋಚನೆ. ಆ್ಯಕ್ಚುಲಿ ನನಗೂ ಸಹ ಒಂದು ಮೈಕ್ ಸಿಕ್ತು TV9ನಲ್ಲಿ ಮಾತಾಡೋದಕ್ಕೆ ಅಂದ್ಬಿಟ್ಟು ಅವಕಾಶ ಇತ್ತು. ಬಟ್ ನನಗೆ ಅಲ್ಲಿ ಆ ಕ್ಷಣದಲ್ಲಿ ಅದು ವಿಚಾರಗಳನ್ನ ಮಾತಾಡೋದಕ್ಕೆ ಮಾತು ಬರಲಿಲ್ಲ ಅಂತ ಹೇಳ್ಬೋದು. ಸೊ ಪ್ರತಿಯೊಬ್ಬರೂ ಸಹ ಸೌಜನ್ಯ ಅವರ ಪ್ರಕರಣ ವಿರುದ್ಧ ಅವ್ರಿಗೆ ನ್ಯಾಯ ಸಿಗಲಿ ಅಂತ ಪ್ರತಿಯೊಬ್ಬರೂ ಸಹ ಭಗವಂತನಲ್ಲಿ ಬೇಡ್ಕೊಳ್ಳೋಣ. ಹಾಗೆ ಹಿಂದೂಗಳ ಧಾರ್ಮಿಕ ಕ್ಷೇತ್ರವಾದಂತಹ ಧರ್ಮಸ್ಥಳದ ವಿರುದ್ಧ ಯಾವುದೇ ರೀತಿಯಾದಂತಹ ಅಪಪ್ರಚಾರಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಕೆಟ್ಟ ಒಂದು ಇದಾಗಿರ್ಬೋದು, ಯಾವುದೂ ಸಹ ಶ್ರೀ ಕ್ಷೇತ್ರದ ಮೇಲೆ ಪರಿಣಾಮ ಬೀರಬಾರ್ದು.
ಗೊತ್ತಾ? ಇಷ್ಟು ವರ್ಷ ಆಗಿದೆಯಲ್ಲ, ಅದ್ರಲ್ಲಿ ಅಲ್ಲಿ ಆವಾಗ್ಲೆಲ್ಲ ಇರ್ತದೆ, ಅದು ಇವಾಗ ಏನು ಉತ್ಪತ್ತಿ ಮಾಡ್ತಾ ಇದ್ದಾರೆ?
ಅಂದ್ರೆ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಧರ್ಮಸ್ಥಳನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಇದು ಒಳ್ಳೇದಾ? ಇದು ಇಲ್ಲಿಗೆ ಈಗ ಶಿಕ್ಷೆ ಆಗ್ಲಿ, ಯಾರು ಮಾಡಿದ್ದಾರೆ ಅವ್ರಿಗ. ಆದ್ರೆ ಧರ್ಮಸ್ಥಳದಲ್ಲೇ ಮಾಡ್ತಾರೆ, ಅವರೇ ಮಾಡ್ತಾರೆ.
ಸುಮಾರು ಜನ ಸೇರೋರೆ ಅಲ್ಲ. ಬರ್ತಾ ಇದೀವಿ ಅಂದ್ರು, ಇನ್ನೂ ಬಂದಿಲ್ಲ.
ನಾವು ಹೋದಾಗ ಎರಡು ಸ್ಟ್ರೈಕ್ ನಡೀತಾ ಇತ್ತು. ಒಂದು ಅಂಬೇಡ್ಕರ್ ಅವರ ಜಾಥಾ, ಅವರ ಒಂದು ಜಾಥಾ ನಡೀತಾ ಇತ್ತು. ಹಾಗೆ ಇನ್ನೊಂದು ಅಂಗನವಾಡಿ ಕಾರ್ಯಕರ್ತೆಯರ ಅವರ ಒಂದು ಇದಿತ್ತು, ಏನೋ ಸ್ಟ್ರೈಕ್ ಇತ್ತು. ಸೊ ನಗರದಲ್ಲಂತೂ ಆಲ್ಮೋಸ್ಟ್ ತುಂಬಾ ಸ್ಟ್ರೈಕ್ಗಳು ನಡೆಯುತ್ತೆ ಅಂತ ಅನಿಸುತ್ತೆ ನನಗೆ. ಇದೇ ಫಸ್ಟ್ ಟೈಮ್ ಅಲ್ವಾ ನಾನು ನೋಡಿದ್ದು, ಸೊ ನನಗೂ ಗೊತ್ತಿರಲಿಲ್ಲ. ಜಾಥಾ ನೋಡ್ತಾ ಇರ್ಬೋದು, ಸುಮಾರಲ್ಲ, ಸಾವಿರಾರು ಜನ ಮಹಿಳೆಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು. ಸೊ ನಾನು ಸಹ ಹೋಗಿದ್ದೆ ಅನ್ನೋದು ಒಂಥರ ಖುಷಿ ವಿಚಾರ. ಸೊ ಹೋಗಿ ಬರ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. ತುಂಬ ದಿನ ಆದಮೇಲೆ ಒಂದು ವ್ಲಾಗನ್ನು ಮಾಡಿದ್ದೀನಿ. ಸೊ ಇದು ಒಂದು ಇನ್ಫಾರ್ಮೇಷನ್ ವಿಡಿಯೋ ಆಗಿತ್ತು. ಏನು ಅಂದರೆ, ಸೌಜನ್ಯ ಅವರ ಒಂದು ಪ್ರಕರಣಕ್ಕೆ ಒಂದು ಒಳ್ಳೆ ರೀತಿಯಾದಂತಹ ಮುಕ್ತಾಯ ಸಿಗಲಿ, ಧರ್ಮಸ್ಥಳದ ವಿರುದ್ಧ ಆಗ್ತಿರುವಂತಹ ಅಪಪ್ರಚಾರಗಳೆಲ್ಲ ನಿಲ್ಲಲಿ ಅನ್ನೋದು ಒಂದೇ ಈ ಒಂದು ವಿಡಿಯೋದ ಮುಖ್ಯ ಉದ್ದೇಶ. So thanks for watching. Bye.